ಅಪ್ಲಿಕೇಶನ್ ಹಾಕ್ಬೇಕಾಗಿರ್ತಕ್ಕಂಥ ಟೈಮಲ್ಲಿ ಒಂದಷ್ಟು ಮಿಸ್ಟೇಕ್ಸ್ ಮಾಡಿದ್ವಿ, ಅದೇನಾದರೂ ರಿಸಲ್ಟ್ ನಂತರದಲ್ಲಿ ಸಮಸ್ಯೆ ಆಗ್ಬೋದು ನಮಗೆ, ಹಾಗೆ ಹೀಗೆ ಅಂತ ಈ ರೀತಿಯಾದಂಥ ಒಂದಷ್ಟು ಅವರೇ ಕನ್ಫ್ಯೂಸ್ ಮಾಡಿಕೊಂಡು ಒಂದಷ್ಟು ಹತಾಶರಾಗಿ ಗೊಂದಲ ಮಾಡ್ಕೊಂಡಿರುವಂಥದ್ದು. ಸೊ ದಯಮಾಡಿ ಇದು ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ, it is not a GPT or CET examination. ಅದು ಫಸ್ಟ್ ನಿಮ್ಮ ಮೈಂಡಲ್ಲಿ ಇರಬೇಕು. ನೋಡಿ, ಇಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮೊದಲನೇ ಪ್ರಾಬ್ಲಮ್ ಏನ್ ಮಾಡಿರ್ತಾರೆ ಅಂದ್ರೆ, ಸೊ ಮೋರ್ ದ್ಯಾನ್ ತುಂಬಾ ಜನ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮಿಸ್ಟೇಕ್ಸ್ ಇನ್ ನೇಮ್ಸ್. ಅಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸರ್ ನಾವು ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ನೇಮ್ಸ್ ಅನ್ನ ಕೊಡಬೇಕಿತ್ತು, ಸ್ಮಾಲ್ ಲೆಟರ್ಸ್ ಅಲ್ಲಿ ಕೊಟ್ಬಿಟ್ಟಿದ್ವಿ, ಏನಾದ್ರು ಆಗುತ್ತಾ? ಖಂಡಿತವಾಗ್ಲೂ ಆ ಥರದ್ದು ಏನೂ ಸಮಸ್ಯೆ ಆಗಲ್ಲ. ಯಾಕಂದ್ರೆ ನೀವು ಅಲ್ಲೇ ಚೆಕ್ ಮಾಡ್ಬೋದು, ಅಲ್ಲೆಲ್ಲಿಯೂ ಕೂಡ ನಿಮ್ಮ ನೇಮ್ಸ್ ಕಾಲಮ್ ಅಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಅಂತ ಬ್ರಾಕೆಟ್ ಅಲ್ಲಿ ಮೆನ್ಷನ್ ಮಾಡಿಲ್ಲ ಅಲ್ಲಿ. ಸೊ ನಾನು ನಿಮ್ಗೆ ಅಥೆಂಟಿಕ್ ಆಗಿ ಹೇಳ್ತಾ ಇರೋದು, ತುಂಬಾ ಜನ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ಕೊಬಿಡ್ತಾರೆ, ಏನಾದ್ರು ಆಗ್ಬಿಡುತ್ತೆ ಹಾಗೆ ಹೀಗೆ ಅಂತ. ಹಾಗಾಗಿ ಏನೂ ಪ್ರಾಬ್ಲಮ್ ಆಗಲ್ಲ, ನೀವು ಕ್ಯಾಪ್ಸಲ್ ಆದ್ರೂ ಕೊಡ್ಬೋದು, ಈವನ್ ಸ್ಮಾಲ್ ಲೆಟರ್ಸ್ ಆದ್ರೂ ಟೈಪ್ ಮಾಡಿದ್ರೆ ಅದೇನೂ ಸಮಸ್ಯೆ ಆಗಲ್ಲ. ಇದು ಮೊದಲನೇ ಪಾಯಿಂಟು. ಸೊ ಅದರ ಈಗ ಅದು ಏನು ನೀವು ವರಿ ಮಾಡ್ಕೊಂಡಿದ್ರಿ, ನೇಮ್ಸ್ ಏನಾದರೂ ಕ್ಯಾಪ್ಸಲ್ ಅಲ್ಲದೆ ಸ್ಮಾಲ್ ಕೊಟ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಕೊಂಡು ದಯಮಾಡಿ ಅದರಿಂದ ಆಚೆಗೆ ಬಂದ್ಬಿಡಿ. So next mistakes in percentage. ಏನಾದರೂ ಪರ್ಸೆಂಟೇಜ್ ನೀವು ಎಂಟ್ರಿ ಮಾಡ್ತಕ್ಕಂಥ ಒಂದು ಟೈಮಲ್ಲಿ ಒಂದು 3-4%, 4-5% ಅದು ವೇರಿಯೇಷನ್ ಆದರೂ ಅದೇನು ತುಂಬಾ ದೊಡ್ಡ ಮಟ್ಟದ ಸಮಸ್ಯೆ ನಿಮಗೆ ತಂದು ಒಡ್ಡಲ್ಲ, ಇಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ, ಆಯ್ತಾ? ಇದು purely is a eligible exam ಆದ್ರಿಂದ ನಿಮ್ಮ ಯಾವ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಮಾಡಲ್ಲ ಇಲ್ಲಿ. ಈವನ್ CET examination ಅಲ್ಲಿ ಮಾತ್ರ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ನೀವು ಸ್ಕ್ಯಾನ್ ಮಾಡಿರ್ತೀರೋ, ಸೊ ಅದನ್ನ ಆಫ್ಲೈನ್ ಅಲ್ಲಿ ಒಂದಷ್ಟು ಅಧಿಕಾರಿಗಳ ಮುಖಾಂತರವಾಗಿ SDA, FDA ಅಥವಾ ನಿಮ್ಮ ಸ್ಕೂಲ್ HMs ಕಡೆಯಿಂದ ಅವರು ವೆರಿಫಿಕೇಶನ್ ಟೈಮ್ ಬಂದಾಗ ಏನಾಗುತ್ತೆ, ಅವರು ಅಲ್ಲಿ ಎಲ್ಲವನ್ನ ಶೋ ಮಾಡಬೇಕಾಗತ್ತೆ. ಅಂದ್ರೆ ನೀವೇನು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸ್ಕ್ಯಾನ್ ಮಾಡಿದ್ರೆ ಆ ಡಾಕ್ಯುಮೆಂಟ್ಸ್. ಆದರೆ TET exam ಅಲ್ಲಿ ನೀವೇನು ಸ್ಕ್ಯಾನ್ ಮಾಡಿದ್ರ, ಇಲ್ಲಿ ಜಸ್ಟ್ ನಿಮ್ಮ ಫೋಟೋ ಸ್ಕ್ಯಾನ್ ಮಾಡಿರ್ತೀರ, ನಿಮ್ಮ ಸಿಗ್ನೇಚರ್ ಸ್ಕ್ಯಾನ್ ಮಾಡಿರ್ತೀರ. ಹಾಗಾಗಿ ತುಂಬಾ ತಲೆ ಕೆಡಿಸ್ಕೊಂಡು ಏನೋ ಆಗ್ಬಿಡುತ್ತೆ ಅಂತಕ್ಕಂಥ ಆತಂಕಕ್ಕೆ ಒಳಗಾಗಬೇಡಿ. Exam days are very near. ನಿಮ್ಮ ಫೋಕಸ್ ಏನಿದ್ರು ನಿಮ್ಮ ಎಕ್ಸಾಮ್ ಕಡೆ ಕಾನ್ಸಂಟ್ರೇಟ್ ಮಾಡಿ, that is very important. So next medium of instructions. ಇಲ್ಲಿ ತುಂಬಾ ಜನ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರುತ್ತೆ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇರುತ್ತೆ. ಆದ್ರೆ ಇಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಂಡು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡ್ಬಿಡ್ತಾರೆ. ಅದನ್ನು ಸಾಕಷ್ಟು ಕಮೆಂಟ್ಸ್ ಮಾಡಿದ್ರು ನನಗೆ, ಏನಾದರೂ ಪ್ರಾಬ್ಲಮ್ ಆಗುತ್ತೆ ಇದಕ್ಕೆ ಸಂಬಂಧಪಟ್ಟಾಗ ಹಾಗೆ ಹೇಗೆ ಅಂತ. ಸೊ ನೀವು ಲ್ಯಾಂಗ್ವೇಜ್ನ ಯಾವುದೇ ಆಯ್ಕೆ ಮಾಡ್ಕೊಂಡ್ರು, ಸೊ ಅಕಾರ್ಡಿಂಗ್ ಟು ಮೀ, ನಾನು ಒಂದಷ್ಟು ಜನ ಕೇಳಿ ಮಾಹಿತಿ ಪಡ್ಕೊಂಡಿದ್ದೀನಿ ನಾನು. ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ಸ್, ನೀವು ಯಾವ ಭಾಷೆಯಲ್ಲಿ TET ಪರೀಕ್ಷೆಯನ್ನು ಬರೀಬೇಕು ಅಂತ ಅನ್ಕೊಂಡಿದ್ರೋ ಅಲ್ಲಿ ನೀವು ಕನ್ನಡವನ್ನು ಆಯ್ಕೆ ಮಾಡಿದ್ರೆ ಕನ್ನಡದಲ್ಲೇ ಬರುತ್ತೆ ಪೇಪರ್ ನಿಮಗೆ. ಅಥವಾ ನೀವು ಇಂಗ್ಲೀಷ್ ಬರ್ತೀವಿ ಅಂತ ಆಯ್ಕೆ ಮಾಡ್ಕೊಂಡಿದ್ರೆ ಇಂಗ್ಲೀಷಲ್ಲೇ ಬರಲಿಕ್ಕೆ ಅವಕಾಶ ಇದೆ. ಅಂದ್ರೆ ಈ ಲ್ಯಾಂಗ್ವೇಜನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಟೈಮಲ್ಲಿ ಮಿಸ್ಟೇಕ್ಸ್ ಮಾಡಿದ್ರು ಕೂಡ ಈ ಭಾಷಾ ಮಾಧ್ಯಮ ಇದೆಯಲ್ಲ, ನೀವು ಯಾವ ಒಂದು ಮಾಧ್ಯಮದಲ್ಲಿ ಎಕ್ಸಾಮನ್ನು ಬರೀತೀರ ಆ ಒಂದು ಭಾಷಾ ಮಾಧ್ಯಮವನ್ನ ಅಲ್ಲಿ ಸರಿಯಾಗಿ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ ಅದು, ಆಯ್ತಾ? ಹಂಗಾಗಿ ವರಿ ಮಾಡ್ಕೊಳ್ಬೇಡಿ. ಇನ್ನು next year of passing. Usually ಎಲ್ಲ ಮುಂಚೆ B.Ed 10 months scheme ಇತ್ತು, ಅವಾಗೆಲ್ಲ ನೀವು ಜನವರಿಯಲ್ಲಿ ಅಡ್ಮಿಷನ್ ಆಯಿತು ಅಂದ್ರೆ